ಅಂತ ಮಗಲಾಗ ನೀ ಯಾಕೆ ಕೊಡ್ತೀನಿ, ನಿನಗ್ಯಾರ ಗಂಡದಾರ ಓತ್ ಕೇಳ್ತಾಳ ಆಕಿ.
ನೀನ್ಯಾರು ಮಾಡಿರತ್ ಕೇಳ್ತಾಳ ತಮ್ಮ.
ನಿನ್ನ ಅವ ಬಸರು ಮಾಡ್ಯಾನ ಓತ್ ಕೇಳ್ತಾಳ.
ಹೌದ.
ಆದ್ರ ಅವ ಎದಕ್ ಕೂತಾನ ಗೊತ್ತಾಗೈತೆ ಅಂತ ಹಳ್ಳಿ ಮಾಸ್ತರ.
ಎದಕ್ ಗೊತ್ತಾನ್ರಿ?
ಅವ ಹೆಂಡತಿ ಮಗಲಾಗ ಕುಂಡಬೇಕಾದ್ರೆ ಅವನ್ ಯಾರು ಬಸರು ಮಾಡಿಲ್ಲ, ನಾ ಬಸರು ಮಾಡೇನೆ ಅಂತೇಳಿ ಮಂದಿಗೆ ತೋರ್ಸಾಕ್ ಕೂತಿರ್ತಾನ ನಾವು.
ಯಾತ ಕೂತಾನ? ಹೌದು. ಎಟ್ಲೋಟ್ ಬುಟ್ಟಿ ಮುಂತ ಅಂದ ನೋಡ,
ನಿನ್ನ ನೆಗ್ಗ ನೆಗ್ಗ ತೆಗೆದು ಹೋದತ್ತ ನೆಗ್ಗ. ಯಾಕಂದ್ರ
ಯಾವಾಗಾರ ಒಮ್ಮೆ ತೆಗಿನು.
ಬ್ಯಾಡ, ಯಾಕಂದ್ರ ತೆಗ್ಗ ಬಾಳ ಬಂದೈತಿ ಮಾಸ್ತರ.
ಹಾ
ಇನ್ನ ತೆಗ್ಗ ಬೀಳ್ಕೊತ ಹೋದ್ರ ಹಂಗ ಬಿಡಾಕ ಬರಂಗಿಲ್ಲ.
ತಮ್ಮ ಏನ್ ಹೇಳ್ತಾಳ ತಂಗಿ?
ಏನಂತ ಹೇಳ್ತಾಳು
ಅಪ್ಪ ಮಗಳ ಕೂಡಿ ಏನ್ ಹೇಳ್ತಾರು? ತಟ್ಟಕ್ಕ ತಟ್ಟಕ್ಕ
ನೋಡು, ಒಂದ ಬಡಿಕೆ ಹೆಂಗಾತ ದಗದ ಮಾಸ್ತರ್. ಯಾಕೋ ಬಾರ್ಸು ಗುಟ್ಟಿಗೆ ತಳ ಬಿಡತ್ತಾರ, ಇದು ಬಂದೈತಿ ದಗದ.
ತಳಗ ಹೇಳಿದ್ರು ಮಾತ.
ಅವಾಜ್ ಬರುವಲ್ ನೋಡೋಣ ಇವ್ ಯಾಕೋ. ಹ್ಞೂ, ಮತ್ ನೀ ಹಂಗೆ ಮಾಡ್ಬೇಡ, ಕುತ್ತಿಗೆ ಹಿಚ್ಕಿದ ಹಂಗೆ ಮಾಡಿದಾರ ದಗದಾಗಂಗಿಲ್ಲ ಇಲ್ಲಿ.
ಕುತ್ತಿಗೆ ಹಚ್ಕೋತ ಹೊಂಟವಳು ಮೂರು ಚಾನಲ್ ಚಾಲು ಐತಿ.
ಹ್ಞೂ, ಏನು ಬಾರಿ ಹೇಳಿ ಹೋದಳಪ್ಪ ಹೋರಿ ಕತಿ.
ಮಣಗಂಡ ತಮ್ಮ.
ಯಾಕೋ ಹೋರಿ ಭಾಳ ನೋಡ್ಯಾಳ ಹುಡುಗಿ.
ಏ ಟೈಮ್ ಆಗೈತ್ಲ.
ಹ್ಞೂ, ಹೋರಿ ನೆನಪಾಗತೈತಿ ಮಶೀಬ್ನಾಳ ವಿದ್ಯಾಗ. ಏ ಭಾಳ ಚಂದ ಹೇಳುವಾದ್ರ ಮಾಸ್ತರ್.
ಹಾ,
ಮೊದಲ ಈ ಹೋರಿ ಮೇಲೆ ಭಾಳ ಜೀವ,
ಅದಕ್ಕಾಗಿ ಹೇಳ್ತಾಳ ತಮ್ಮ.
ಅದಕ್ಕ ಹೋರಿ ಕತಿ ಹೇಳಿ ಹೋಗ್ಯಾಳ, ಭಾಳ ಚಂದ ಹೇಳ್ಯಾಳು.
ಹೌದ
ಇರ್ಲಿ, ಇದೇನೋ ಒಂದು ಶಾಸ್ತ್ರದಾಗಲ್ಲ ಪುರಾಣದಾಗಲ್ಲ, ಏನೋ ಒಂದು ಲೌಕಿಕದಾಗಿನ ಯಾವ ರೀತಿ ಇರ್ಲಿ ಮಾತಾಡಿ ಹೋಗ್ಯಾಳ ಇರುವ ತಕ.
ಹೌದು. ಅದನ್ನು ಹೇಳಿ ನೋಡಿದಲ್ಲ, ಒಬ್ಬ ಹಿಡ್ಕೊಂಡ್ ಕೂತಿದತ್ತ. ಅದು ಆಕಿಗೆ ಚಂದ ಹಿಡ್ಕೊಂಡ ಕೂತತ್ತ ಆಕಿ ಮುಂದ.
ಹೌದೌದು. ಹ್ಞೂ,
ಅವ ಪಾಡು ಮಾಡ್ಯಾನ, ಹೊರಗೆ ಬಿಡ್ಬೇಕಾಗಿತ್ತು. ಏನು ಚಂದ ಹೇಳ್ತ ತಂಗಿ.
ಹಂಗೆಲ್ಲ ಅವು ತೆಗೆದು ಕೈಯಾಗ ಕೊಡೋದತ್ತ ಮಶೀಬ್ನಾಳ ವಿದ್ಯಾನ ಕೈಯಾಗ.
ಇರ್ಲಿ. ಹಾ
ಇರ್ಲಿ, ಹಂಗೇನು ಆಗಂಗಿಲ್ಲ.
ಹಾ,
ಏ ಚಂದ ಹೇಳ್ತಾಳ ಹೋರಿ ಕತಿ.
ಇರ್ಲಿ ಇರ್ಲಿ,
ಯಾಕಂದ್ರೆ ನೋಡು, ಯಾರ್ಯಾರ ಬಾಯಲ್ಲಿ ಏನೇನು ಚಂದ ಆಕೈತಿ ನೋಡು, ಅದು ನಡ್ದೈತಿ.
ಅದು ನಡ್ದೈತಿ.
ಇರ್ಲಿ, ಚಂದ ಹೇಳ್ಯಾಳು.
ಹೌದಾ?
ಆದ್ರೆ ಏನು ವಿಷಯಕ್ಕೆ ಬರೋನು ಮಾಸ್ತರ್
ಹೌದು, ಸೂರ್ ಕೊಡ್ರಿ.
ಏನಂತ ಹೇಳ್ತಾಳು?
ಏನು ಹೇಳ್ತಾವ ತಮ್ಮ?
ಎಲ್ಲ ಕೊಟ್ಟೆ ಚಲೋ ಮಾಡ್ನು ನೀ ಹೇಳ್ದಂಗ.
ಹಾ
ಹರೇ ಹಾ
ಹಾ
ಈ ಮೊದಲ ಎತ್ತ ಓಂಕಾರ ಇದ್ದಿದ್ದಿಲ್ಲ ಆಕಾರ ಒಬ್ಬನೇ ಇದ್ದ ಶಂಕರ.
ಶಂಕರ
ಏ ಪ್ರಾಣ ಜ್ಯೋತಿ ನಿರಬೈಲ ಅವನ ಹೊರತ ಯಾರು ಇದ್ದೆ ಇಲ್ಲ.
ನಿರಬೈಲ ಹೊರತ ಯಾರೂ ಇದ್ದಿದ್ದಿಲ್ಲ. ಜಯಗ ಜಯ ಜಯ ಜಯ
ಶಿವನ ಹೊರತ ಯಾರು ಇದ್ದೆ ಇಲ್ಲ.
ಯಾರೂ ಇದ್ದಿದ್ದಿಲ್ಲ. ಜಯಗ ಆದಿ ಆದಿ ಆದಿ
ಏ ಬೈಲ್ ರೂಪ ಶಂಕರ ಅವಾಗಿಲ್ಲ ಕಾರ.
ದಾರ ಇಳುವ ಚೂರು
ಒಂದ ಬಡತಿಗೆ ಏನಾಗಿರ್ಬೇಕು ಗೊತ್ತೈತೆ ಮಾಸ್ತರ?
ಪಳಿ ಮುರಿದಿತ್ತಮ್ಮ.
ಏ ಪಳಿ ಮುರಿದ್ರ ಮುರಿಲಿ ಬಿಡ್ರಿ, ಇನ್ನ ಕೂತಾರ ಹಿರಿಯಾರು ತಂದು ಕುಣಿಸ್ತಾರು.
ಹೌದ
ಆದ್ರೆ ಈ ಮಶೀಬ್ನಾಳದಕ್ಕೆ ಪಳಿ ಮುರಿಬೇಕಾಗೈತಿ.
ಹೌದ
ಪಳಿ ಭಾಳ ಜಿಗದಾಡತೈತಿ ಮಶೀಬ್ನಾಳದಕ್ಕೆ. ಅದು ಏನು ಕೇಳಿ ನಾನ ಕುಬಸ ಮಾಡ್ಕೊಳಕ ಕೂತಂಗಾಗೈತಿ ಅದು ಒಂದು ಮಾತ ನಿನ್ನೆ.
ಹೌದ ಹೌದು.
ಅದಕ್ಕೇನಂತಾಳ ಗೊತ್ತೈತಿ ನಾಕಿ?
ಏನ್ ತಮ್ಮ?
ನನಗ ಕುಬಸ ಮಾಡ್ಕೊಳಕ್ ಆಗಿರ್ತೈತಿ,
ನಾ ಕೂತಾನೆ.
ಏಳರಾಗಾಗ್ಲಿ ಒಂಬತ್ತರಾಗಾಗ್ಲಿ ಐದರಾಗಾಗ್ಲಿ ನನಗ ಕುಬಸ ಮಾಡ್ಕೊಳ್ಳೋಂಗ ಆಗಿರ್ತೈತ ಆಕಿಗೆ ಮಾಡ್ಕೋಂಗ ಆಗಿರ್ತೈತ ಕುಬಸ.
ಹೌದ. ಹಾ, ಅದಕ್ಕೆ ನಾ ಕೂತಾನೆ.
ಆಕಿ ಕುಬಸ ಮಾಡ್ಕೊಳಕ ಕೂತಿರ್ತಾಳತ್ ಮಾಸ್ತರ್.
ಹೌದ.
ಅಂತ ಮಗಲಾಗ ನೀ ಯಾಕೆ ಕೊಡ್ತೀನಿ, ನಿನಗ್ಯಾರ ಗಂಡದಾರ ಹೋತ್ ಕೇಳ್ತಾಳ ಆಕಿ.
ನೀನ್ಯಾರು ಮಾಡಿರತ್ ಕೇಳ್ತಾಳ ತಮ್ಮ.
ನಿನ್ನ ಅವ ಬಸರು ಮಾಡ್ಯಾನ ಹೋತ್ ಕೇಳ್ತಾಳ.
ಹೌದ.
ಆದ್ರ ಅವ ಎದಕ್ ಕೂತಾನ ಗೊತ್ತಾಗೈತೆ ಅಂತ ತಾಳಿ ಮಾಸ್ತರ.
ಎದಕ್ ಗೊತ್ತಾನ್ರಿ?
ಅವ ಹೆಂಡತಿ ಮಗಲಾಗ ಕುಂಡಬೇಕಾದ್ರೆ ಅವನ್ ಯಾರು ಬಸರು ಮಾಡಿಲ್ಲ, ನಾ ಬಸರು ಮಾಡೇನೆ ಅಂತೇಳಿ ಮಂದಿಗೆ ತೋರ್ಸಾಕ್ ಕೂತಿರ್ತಾನ ನಾವು.
ಯಾತ ಕೂತಾನ? ಹೌದು. ಎಟ್ಲೋಟ್ ಬುಟ್ಟಿ ಮುಂತ ಅಂದ ನೋಡ,
ನಿನ್ನ ನೆಗ್ಗ ನೆಗ್ಗ ತೆಗೆದು ಹೋದತ್ತ ನೆಗ್ಗ. ಯಾಕಂದ್ರ
ಯಾವಾಗಾರ ಒಮ್ಮೆ ತೆಗಿನು.
ಬ್ಯಾಡ, ಯಾಕಂದ್ರ ತೆಗ್ಗ ಬಾಳ ಬಂದೈತಿ ಮಾಸ್ತರ್.
ಹಾ,
ಇನ್ನ ತೆಗ್ಗ ಬೀಳ್ಕೊತ ಹೋದ್ರ ಹಂಗ ಬಿಡಾಕ ಬರಂಗಿಲ್ಲ.
ತಮ್ಮ ಏನ್ ಹೇಳ್ತಾರ ತಂಗಿ?
ಏನಂತ ಹೇಳ್ತಾಳು?
ಅಪ್ಪ ಮಗಳ ಕೂಡಿ ಏನ್ ಹೇಳ್ತಾರು? ತಟ್ಟಕ್ಕ ತಟ್ಟಕ್ಕ ಬೀಜಿತ್ತಾಳ ಒಂದ್ ಈಟೀಟ ಯಾರ್ದು ಬಿದ್ದೈತಿ?
ಯಾರ್ದು ಬಂದೈತಿ?
ಈಗೇನ್ ಹೇಳಿದ್ಲ?
ಹಾ, ಹೌದೌದು, ಬೀಳೋದಲ್ಲ ಒಡೆಯೋದಲ್ಲ.
ಇದ್ರಾಗ ನಿಂದ ಬಿದ್ದೈತಿ, ನಮ್ದೇನು ಬೀಳುದಲ್ಲ, ನಮ್ಮದೇನು ಮಾಡಂಗಿಲ್ಲ ತಂಗಿ. ಕೈ ಎಲ್ಲ ಕಾಲೆಲ್ಲ ಮಾರಿಲ್ಲ ಮೂಗಿಲ್ಲ, ಅಕ್ಕನ ಸ್ವರೂಪದ ಪರಮಾತ್ಮ.
ನೋಡು ವಿದ್ಯಾ, ನಿನಗೊಂದು ಮಾತು ಹೇಳ್ತಾನೆ, ಆದ್ರ ನೀ ಶಾನೆ ಆಗಿರ ಹಿಂಗ ಮಾತಾಡ್ತಿರ್ಕಿಲ್ಲ.
ಹಾ, ಹೌದು.
ಹುಚ್ಚಾಗ್ಯಾಳ ಹುಡುಗಿ ಯಾಕು?
ಹಂಗ
ಯಾಕಂದ್ರ ಮೊದಲು ಒಮ್ಮೆ ಶರೀರ ಹೆಣ್ಣ ಅಂತ ಹೇಳ್ತಾಳ, ಜೀವಾತ್ಮ ಗಂಡ ಅಂತ ಹೇಳ್ತಾಳ.
ಹೌದು. ಮತ್ ಹೊಳ್ಳಿ.
ಒಮ್ಮೆ ಶರೀರ ಬೆಳೆಸೋದು ಕಲಿ,
ಹೌದು.
ಮತ್ ಎಲ್ಲಾ ಕೂಡಾಳಿಕೆ ಮಾಡಕ್ ಹೊಂತಾಳ. ಒಮ್ಮೆ ಸರ್ವರಿಕೆ ಮಾಡ್ತಾಳು.
ಸರ್ಬರ್ಕಿ ಮಾಡ್ತಾಳ, ಹಾ,
ಒಮ್ಮೆ ಜೀವಾತ್ಮನೂ ಹಿಡ್ಕೊಂಡನ ಹೋಗ್ತಾಳೆ, ಒಮ್ಮೆ ಬಿಟ್ಟುನು ಹೋಗ್ತಾಳು.
ಹೌದು. ಹಂಗ ಮಾಡಬೇಡ,
ಒಂದು ಹಿಡಿ ಯಾವ್ದು ಹಿಡಿತಿ ನೇಟ್ಲಿ ಅದನ್ನ ಹಿಡಿ, ಅದನ್ನ ಆದ್ರ ಕೆಲಸ ಮಾಡಕ್ ಬರ್ತೈತಿ.
ಯಾವ್ದಾರ ಒಂದ್ ಹಿಡಿ.
ಮತ್ತ ದೇಹಾರ ಬೆಳೆಸುವುದರ ಒಂದು ದಗದ ಮಾಡ.
ಹೌದು.
ಮತ್ತ ನಿನಗ ದೇಹಾರ ಬೆಳೆಸಕ್ ಬರಂಗಿಲ್ಲ.
ಹಾ,
ನಿನ್ನ ತಾಯಿ ಎಲ್ಲಿ ಹೆಚ್ಚಿನ ಕೆಗಳು ಎಲ್ಲಿ ದೊಡ್ಡ ಕೆಗಳು ಅದನ್ನಾರ ಹೇಳತ್ ಹೇಳಿನ್ಯ.
ಹೌದು. ಏನ್ ಹೇಳ್ತಾಳ ತಮ್ಮ?
ಯಾಕಂದ್ರ ಈ ಭೂಮಿ ನಂದೈತೆ ಅಂತ ಹೇಳ್ತಿ, ಈ ಭೂಮಿ ತಾಯಿನಿ ಹೆಂಗ ಸಜ್ಜು ಮಾಡಿದ ಹೇಳತ್ ಹೇಳಿನ್ಯ.
ಹೌದು. ಅದಿಲ್ಲ,
ಅದನ್ನ ಎಲ್ಲಾರ ಹೇಳ್ಯಾಳನ?
ಇಲ್ಲ ಇಲ್ಲ.
ಮತ್ ಯಾರ ಪಾರ್ಟಿ ಬೆತ್ತ ಇಲ್ಲಿ ಮಾಸ್ತರ್?
ಹಾಕಿದಲ್ಲ.
ನಿಂದು ಒಂದು ಪಾರ್ಟಿ ಮೊದಲು ಇಲ್ಲಿ ಬಿದ್ದೈತಿ ಅಂತ ಇನ್ನೇನು ಕೇಳಿನ ಮಾಸ್ತರ?
ಹೌದು. ಏನ್ ಕೇಳಿದಪ್ಪ?
ಹೆಣ್ಣಿನ ಇವ್ ಗಂಡ ಸತ್ತಾನ ಅಂತ ಹೇಳಿ ಆಕಿನ ಕೂಣ ಹಿಡಿತಾರ.
ಹೌದು.
ಹೆಣ್ಣಿಗೆ ಈಕೆ ಗಂಡ ಸತ್ತಾನ ಅಂತೇಳಿ ಕೂಣ ಹಿಡಿತಾರೋ, ಗಂಡ ಮಗನ ಹೆಂಡತಿ ಸತ್ತಾಳ ಅಂತ ಹೇಳಿ ಏನು ನೋಡಿ ಕೂಣ ಹಿಡಿತಾರೋ ಅಂತ ಕೇಳಿ ಹೋಗಿನ್ಯ.
ಹೌದು. ಹೌದ. ಆಕಿ ಗುರುತ ಹೇಳ್ಯಾಳ.
ಕಿವ್ಯಾಗ ಒಂದು ಕಿಲೋ ಎಣ್ಣೆರ ಹಾಕೋ ಆಕಿ ಕೊಬ್ಬರಿ ಎಣ್ಣೆ ಕೇಳಿಸ್ತೈತಲ್ಲ ನೋಡೋಣ ನಾಟಕ.
ಹೌದ.
ಏನು ಕೂಣ ಹಿಡಿತಾರೋ ಅಂತ ನಾ ಕೇಳತ್ಲಿ.
ಏನ್ ಹೇಳ್ತಾಳು?
ಇವರು ಸೀತಾದೇವಿ ರಾಮದೇವ್ರಿಗೆ ಶೇಖೆ ಉಂಗುರ ಕೊಟ್ಟಾಳತ್.
ಹಾ.
ಹೌದ್.
ಏನು ಕೊಟ್ಟಾಳತ್ತ ತಾಯಿನ ಮಾಸ್ತರ?
ಏನ್ ಕೊಟ್ಟಾರತ್ರಿ?
ಶೇಕೆದ ಉಂಗುರ ಕೊಟ್ಟಾಳತ್ತ, ಶೇಕೆದ ಉಂಗುರ.
ಹೌದ್.
ಹಾ.
ನಾನಿನ್ನ ಆ ಕೂಣ ಕೇಳಿಲ್ಲ.
ಹೌದು.
ಮದುವ್ಯಾಗ ಏನು ಕೂಣ ಕೊಟ್ಟಾಳತ್ತ ಅದನ್ನ ಕೇಳಿಲ್ಲ.
ಹಾ.
ಗಂಡ ಸತ್ತ ಮೇಲ ತಾಯಿ ಹೆಂಡತಿದ ಕೂಣ ಹಿಡಿತಾರ.
ಹೌದ್ ಹೌದ್ರಿ.
ಹೌದು.
ಆದ್ರೆ ಹೆಂಡತಿ ಸತ್ತ ಅನ್ನುವಂಗ ಗಂಡಿನ ಏನು ನೋಡಿ ಕೂಣ ಹಿಡಿತಾರೋ ಇದನ್ನ ಹೇಳು ಮೊದಲು ನನಗ.
ಹೌದ್.
ಹಾ, ಗಂಡನ ಏನ್ ನೋಡಿ ಕುಣ ಹಿಡಿತಾರ?
ಗಂಡನ ಏನ್ ನೋಡಿ ಕೂಣ ಹಿಡಿತಾಳ ಅಂತ ಈ ಕೂಣ ತೋರ್ಸಕ್ ಹೊಂಟಾಳ.
ಹೌದ.
ಯಾಕಂದ್ರ ಹಗಲಾದ ತೆಗಿಯಣತ್ಲೆ ಬಗಲಾಗಿಂದ ತೆಗಿಯಾಕ ಹೋಗಬೇಡ.
ಶೇಕೆದ ಉಂಗುರ ಕೊಟ್ಟಳ ಸೀತಾ.
ಇನ್ನೇಮಾದ್ರೂ ಬಂದು ಹೇಳ.
ಹೌದ್.
ಪಾರ್ವತಿದ ಹೊಣ್ಣುಂಗುರ ಹೇಳ್ತಾಳ ಮತ್ತ.
ಹ್ಞೂ ಹ್ಞೂ
ಯಾಟಾತ್ಲ ಇದ್ರೊಳಗು ಮತ್ತ.
ಹ್ಞೂ ಇದ್ರಾಗ ಇನ್ನ ನಾಲ್ಕು ಮಾಡ್ತಾಳ ಆಕಿ.
ಹಂಗ
ಇನ್ನ ಕೆಟ್ಟ ಹೇಳ್ತಾಳ ಅಟ್ಟೆಲ್ಲ ಆಗತ್ತವ ಕೂಣ.
ಇದ್ರೊಳಗೇನು ಪಾರ್ವತಿ ಕೊಟ್ಟದ ಹೊಣ್ಣುಂಗುರ ಕಾಯಂ ಐತು?
ಹಾ ಹಾ ಏನು ಸೀತಾ ಕೊಟ್ಟದ ಶೇಖೆ ಉಂಗುರ ಕಾಯಂ ಆಯ್ತು.
ಯಾವ್ದು ಕಾಯಂ ಐತಿ ಗಂಡನ ಮ್ಯಾಲ?
ಆ ಕಾಯಂ ಅದು ನಮಗೆ ಬ್ಯಾಕಾಗಿಲ್ಲ.
ಹಾ.
ಹೇಂತ ಸತ್ತಾಳ ಅಂದ್ರೆ ಗಂಡನ ಏನು ನೋಡಿ ಕೂಣ ಹಿಡಿತಾಳ ಈಕಿ ಹೇಂತ ಸತ್ತಾಳ ಅನ್ನುವಂಗ.
ಹೌದು.
ಎಟ್ಟ ಹೇಳಿ ನೀ ಹಡಿಕೆ ಮುಗಿತಾನ ನನಗೆ ಬೇಡ, ಏನು ಬೇಡ ಬ್ಯಾರೆ ಏನು ಬೇಡ.
ಹೌದು.
ನೋಡುನು ಏನೇನು ಹೇಳ್ತಾಳ.
ಹೌದು. ಹಾ.
ಏ ಬೈಲ್ ರೂಪ ಶಂಕರ ಅವಾಗೆಲ್ಲ,
ಆಕಾರ
ಏ ಬೈಲ್ ರೂಪ ಶಂಕರ
ಅವಾಗಿನ ಆಕಾರ
ನೋಡ ಒಬ್ಬ ಇದ್ದ ಶಂಕರ ಪ್ರಾಣಜ್ಯೋತಿ ನಿರಬೈಲ ಅವನ ಹೊರತ ಯಾರು ಇದ್ದಿಲ್ಲ.
ಶಂಕರ ಯಾರು ಇದ್ದಿಲ್ಲ.
ಯಾಕೋ ತಮ್ಮ ನೀ ಮಾಡಾಕೈತೇನೆ ಚಾಕ್ರಿ ಅವಂಗ ಸಕಾತೆ ಆಮಲ.
ಏನಾತ?
ಯಾಕಂದ್ರೆ ಹುಡುಗನ ಕಳಿಸ್ಯಾರು.
ಡಬ್ ಕಸಾಕ
ನಮ್ಮ ಮಾಸ್ತರ್ ಒಂದು ಮಾತು ಹೇಳ್ತಾರ, ನಮ್ಮ ತಾಳಿನ ಮಾಸ್ತರ್ಗ.
ಏನ?
ಏ ಅವ್ರಿಗಿಬ್ರಿಗೂ ಅನ್ನ ಕರೆ ನಡಿತೈತಿ.
ಹಾ.
ಈ ತಾಳಿನ ಮಾಸ್ತರ್ಗೆ ಎಲ್ಲಾರ ಅಂದಿದ್ದೆ ಅವ್ನು ಡಪ್ ಕಾಸು ಕೊಡಂಗಿಲ್ಲ, ಅದು ಡಕ್ ಐತೆ ಅವ್ರಿಗೆ.
ಹೊಳ್ಳಿ ತಗೊಂಡ್ ಹೋಗ್ ಕಾಣತಾಳ.
ಹೊಳ್ಳಿ ತಗೊಂಡು ಹೊಕ್ಕಣ ಅವಾಗೇನ ಬೇಡ ಅಂತ ಹೇಳ್ತಾರು.
ಹೌದ.
ಅಂಜಿಕೆ ಬಂದೈತೆ, ಅಂಜಿಕೆ ಅಪ್ಪ ಮಕ್ಕಳಿಗೆ.
ಹಾ.
ಅವ್ ಕಾಸು ಕೊಡ್ಲಿಕ್ಕ ಏನ್ ನಡೆಯಂಗಿಲ್ಲ ಅನ್ನೋದು ಅವ್ರಿಗೂ ಗೊತ್ತೈತಿ ಕರೆ.
ಹೌದ.
ಸೋಮ ಮ್ಯಾಲ ನಾನು ಅನ್ನೋದು ಹೆಂಗ ಎಲ್ಲ ನಾನ ಮಾಡೇನಿ ಅಂತ ಹೇಳತ್ತಾಕಿ ಒಬ್ಬ ಕೇದಳತ್ತ.
ಹಾ. ಹಂಗ ಏನಾಯ್ತದ?
ಪರಮಾತ್ಮನ ಜೋಡಿ ಜಗಳ ತೆಗೆದಳತ್ತಾಕಿ.
ಏನಂತ?
ಈಗ ಹೆಂಗ ಮಸಬಿನಾಳ ವಿದ್ಯಾ ಮಾಡಕ್ ಹತ್ಯಾಳ, ಈಗ ಏನ್ ಮಾಡಕ್ ಹತ್ಯಾಳ?
ಹಾ. ಏನ್ ಮಾಡತ್ತಾಳು?
ಎಲ್ಲ ಇದನ್ನ ಎಲ್ಲ ಮಾಡ್ಬೇಕಾದ್ರ ಪರಮಾತ್ಮ ಹೆಂಗ ಮಾಡ್ಯಾನೋ ಅಂತ ಈಗ ಕೇಳಾಕತ್ತಾಳ. ಹೋ ಅವಾಗ ಪರಮಾತ್ಮನ ಏನ್ ಕೇಳ್ತಾಳ?
ಹೌದು. ಏನ್ ಕೇಳು?
ಈ ಮಾನವರನ್ನೆಲ್ಲ ಹುಟ್ಟಿಸ್ಬೇಕಾದ್ರೆ ಹೆಂಗ ಹುಟ್ಟಿಸ್ಯಾಳ ಪರಮಾತ್ಮ ಅಂತ ಕೇಳ್ತಾಳ ಆಕಿ ವಿದ್ಯಾ.
ಹೌದು.
ಹೌದಲು?
ಹಾ.
ಹಿಂಗ ಒಂದು ಟೈಮ್ದಾಗ ಒಂದಾನೊಂದು ಊರಾಗ ಗಣಪತಿ ಕುಣಿಸ್ಯರು ಮಾಸ್ತರ.
ಗಣಪತಿನ.
ಒಂದ್ ಊರಾಗ ಗಣಪತಿನ ಕುಣಿಸಿರು.
ಹೌದು.
ಆ ಊರಾಗ ಏನಾಗಿತ್ತಂದ್ರ ಎಲ್ಲಾರು ಗಣಪತಿನ ಉಗ್ಯಾಕ ಹೊಂಟ್ರು.
ಹೌದು.
ಎಲ್ಲಾರು ಗಣೇಶ ಗಣೇಶ ಮೋರ್ಯ ಅಂತಿದ್ರ.
ಹಾ.
ಆ ಊರಾಗ ಒಬ್ಬ ಮೂಕಿದ್ದ ಮಾಸ್ತರ್.
ಹೌದು.
ಅವ ಏನ್ ಮಾಡ್ತದ?
ಏನ್ ಮಾಡಿದ?
ಅವಾಗೇನ ಗಣಪತಿ ಗಣಪತಿ ಮೋರ್ಯ ಅನ್ನಕ ಬರ್ತತನ?
ಇಲ್ಲ.
ಅವ ಏನ್ ಮಾಡ್ತದ?
ಏನ್ ಮಾಡ್ತಿತ್ತು ನಾವು?
ಅವ ಹೊಯ್ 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 ಅಂತೇಳಿ ಅವ ಡ್ಯಾನ್ಸ್ ಮಾಡ್ತದ.
ಹೌದು.
ಎಲ್ಲಾರು ಗಣೇಶ ಗಣೇಶ ಮೋರ್ಯ ಅಂತರು.
ಅನ್ನಕ್ ಬರ್ಲಾರ್ಕಾಗಿ
ಅವಾಗ ನಾಕ್ ಬರ್ಲಾರ್ಕಾಗಿ ಅವ ಹೊಯ್ ಹೊಯ್ ಅನ್ಕೋತ ಅವ ಡ್ಯಾನ್ಸ್ ಮಾಡ್ತದ. ಏನ್ ಮಾಡ್ತಾಳ?
ಏನ್ ಮಾಡ್ರು?
ಇದನ್ನು ಕೂತ ಮ್ಯಾಲ ಕೂತ ಪಾರ್ವತಿ ನೋಡಿ ನೋಡ ಮಾಸ್ತರ.
ಹೌದು.
ಯಾ ಪಾರ್ವತಿ?
ಮಸಿಮನಾಳದಕ್ಕೇನ?
ಹ್ಞೂ, ಮಸಬಿನಾಳ ಪಾರ್ವತಿ ನೋಡಿ ನೋಡ ಅಲ್ಲಿ ಮ್ಯಾಲ ಕೂತ.
ಹಾ.
ಅವಾಗ ಪರಮಾತ್ಮನ ಕೇಳ್ತಾಳು, ಯಾಕ್ರೆ ಪರಮಾತ್ಮ ಇಂಥ ಭಾವನೆ ನಿಮ್ಮ ತೈಕ್ ಯಾಕೆ ಬಂದೈತಿ ಅಂತ ಕೇಳ್ತಾಳ ಪಾರ್ವತಿ.
ಏನಂತ? ಹೌದು.
ಯಾಕಂದ್ರ ಅವ್ರಿಗೆ ನೋಡ್ತೀರ ಮಾತು ಕೊಟ್ಟರಿ, ಇವನ್ ಯಾಕೆ ಮೂಕಣ ಮಾಡ್ಯಾರಿ, ಒಂದ ಸಮ ಇಡ್ಬೇಕಾಗಿತ್ತಲ್ಲ, ಯಾಕೆ ಬೇರೆ ಬೇರೆ ಮಾಡ್ಯಾರಿ ಅಂತ ಕೇಳ್ತಾಳ.
ಹಾ. ಅವಾಗ ಏನ್ ಹೇಳ್ತಾರು?
ಅವಾಗ ಪರಮಾತ್ಮ ಹೇಳ್ತಾನು, ಯಾರನ್ನ ಹೆಂಗ ಹೆಂಗ್ ಇಡ್ಬೇಕು ಅನ್ನೋದು ನನಗೂ ಗೊತ್ತೈತಿ. ಅವ್ ಹುಚ್ಚ ಪಾರ್ವತಿ, ಇದ್ರಾಗ ಒಟ್ಟ ನೀ ತಲೆ ಹಾಕಕ್ ಹೋಗ್ಬೇಡ, ನಿನಗೆ ಒಟ್ಟ ಇದ್ರ ಸಂಬಂಧ ಇಲ್ಲ ಅಂತ ಹೇಳ್ತಾನ ನಾವು.
ಹಾ. ಹೌದು.
ಆದ್ರೆ ಹೆಂಗ ಆಟಾದ್ರೂ ಈಕೆ ಬಿಡ್ಲಿಲ್ಲ ಪಾರ್ವತಿ.
ಹೆಂಗ? ಏನ್ ಮಾಡು?
ಏ ಇಲ್ಲ, ಮೂಕಿಗೆ ನೀವು ಮಾಯಕ್ ಮಾತು ಕೊಡಬೇಕಂತ ಕೇಳ್ತಾಳ ಪಾರ್ವತಿ.
ಹಠ ತೊಟ್ಟಳ.
ಹಠಾತ್ ಒಟ್ಟು ಜಗಳ ತೆಗೆದು ಬಿಟ್ಟಳ ಪರಮಾತ್ಮನ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಯಾಕೋ ನಿಂದು ಬಾಳ ಕಾಣತೈತಿ, ಅವಂಗೊಮ್ಮೆ ಮಾತು ಕೊಟ್ಟ ನೋಡ್ತನು, ಅದ್ರ ದಗದ ನೋಡಕ್ಕೆ ಅಂದವ.
ಏನಂತ? ನೋಡಕ್ಕೆ ಗಪ್ಪ ಅಂದ. ಹಾ.
ಅವಾಗ ಏನ್ ಮಾಡ್ತಾನ?
ಏನ್ ಮಾಡಿದ?
ಒಂದು ಕುಂಡಲದಾಗ ನೀರು ಮಂತ್ರಿಸಿ ಕೊಡ್ತನು, ಈ ನೀರು ಅದ ಅವನ ಮ್ಯಾಲ ಸಿಪಡಿಸ, ಆ ಮೂಕನ ಮೇಲೆ ಸಿಪಡಿಸು, ಅವಾಗ ಅದ್ರ ದಗದ ನೋಡಕ್ಕೆ ಅಂದ ಅವ ಪರಮಾತ್ಮ.
ಹಾ. ಮೂಕನ ಮ್ಯಾಲ. ಹೌದು.
ಅವಾಗ ಈಗ ಪಾರ್ವತಿ ಏನ್ ಮಾಡ್ತಾಳ? ಅವಸರ ಮಾಡಿ ಅವಾಗ ಮಾತು ಕೊಡ್ಬೇಕನ್ನೋ ಕರಾರದಿಂದ ಏನ್ ಮಾಡ್ತಾಳು?
ಏನ್ ಮಾಡ್ಲಿಕ್ಕೆ ಮಸೀಮ್ ನಾಳದಕ್ಕೆ? ಹಾ.
ಪರಮಾತ್ಮನ ತೇಕಿನ ಕುಂಡಲದಾಗಿನ ನೀರು ಎಸ್ಕೊಂಡಳು.
ಇಸ್ಕೊಂಡ.
ಎಸ್ಕೊಂಡು ಹೋಗಿ ಆ ಮೂಕನ ಮೇಲೆ ಸಿಪಡಿಸಳ ಮಾಸ್ತರ.
ಹೌದು.
ಆ ಮೂಕನ ಮೇಲೆ ಆ ನೀರು ಹೋದ ಗೋಜಳು.
ಗೋಜಿದ ಪೆಟ್ಟಿಗೆ ಏನು ಮಾಡಿದ?
ಅವಾಗ ಏನಂತಾನ ಗೊತ್ತೈತೆ ನಾವು ಮೂಕ.
ಹಾ.
ಅವಾಗ ಅವ್ ಬಾಯಿ ಬಂದ ಪೆಟ್ನ ಗಣೇಶ ಗಣೇಶ ಮೋರ್ಯ ಅನ್ಲಿಲ್ಲ ಅವ.
ಹಾ.
ಯಾವ ಕೇಕ್ ರಂಡಿ ಮಗಳು ನನಗೆ ನೀರು ಗೋಜದಕ್ಕೆ ಅಂದವ.
ಎಲ್ಲಿ ಉಣ್ದಾಗದ?
ಏನ ಹಂಗ ಹಾಕಿಯೋ?
ಯಾವಾಗ ಹಾಕಿ ರಂಟಿ ಮಗಳ ನೀರು ಕೊಯ್ಸಿದಕ್ಕೆ ಅಂದ.
ಆ ಮಾತು ಕೊಡೋದಕ್ಕಾಗಿ ಯಾಕಂದ್ರ ಪರಮಾತ್ಮ ಹೇಳಿದ, ಯಾರನ್ನ ಹೆಂಗ ಇಡ್ಬೇಕು, ಯಾರನ್ನ ಹೆಂಗ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಹಾ ಹೌದು.
ಅವ್ ಬ್ಯಾಡ ಅಂತ ಹೇಳ್ತದ ಕರೆ, ಈಗ ಹೋದ ನೋಡ ಒಕ್ ಹೋದಕ್ಕೆ ಬಿದ್ದು.
ಹಾ ಏನಂದ್ರು?
ಅವಾಗ ಏನಂತಾಳ, ನಿನ್ನ ಮಾತು ಕೇಳಿಲ್ಲ ರಂಡಿ ಮಗಳಾಗೇನಿ, ಆ ಮಗನ ಪೈಲೆ ಹೆಂಗ ಮಾಡಿದ ಹಂಗ ಮಾಡ ಪರಮಾತ್ಮ ಅಂದಳು ಮಾತು.
ಹಾ ಮೊದಲು ಹೆಂಗಿದ್ದ ಹಂಗ ಮಾಡಿ ಬಿಡಂದು.
ಏನು ಹಂಗಾಗಿ ಉಳಿತೋ ಹಿಂಗಾಗಿ ಉಳಿತೋ ಇದನ್ನು ವಿಚಾರ ಮಾಡ ಮೊದಲ್ ನೀ.
ಹಾ
ಯಾಕಂದ್ರ ಬಾಳ ಶಾನೆ ಅದಾಳು.
ಏನ್ ನಿಮ್ ಪರಮಾತ್ಮ?
ಪರಮಾತ್ಮ ಅಂದ್ರೆ ಎಂಥವದಾನ?
ಹಾ ಯಾರಿಗ ಅನ್ನ ಉಣಿಸ್ಯಾನ?
ಅವಂಗ ತಾಯಿ ತಂದೆ ಯಾರದಾರು, ಅವನ ತಾಯಿ ತಂದೆ ಹೆಸರು ಹೇಳು ಅಂತ ಹೇಳ್ತಾಳೆ.
ಹಾ ಹೌದಲ್ಲ,
ಆದ್ರೆ ನಮ್ಮ ಪರಮಾತ್ಮ ಹೆಂಗದಾನು?
ಹೆಂಗದಾನಪ್ಪ?
ಯಾಕಂದ್ರ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿದವ ಅವ ಅದಾನ.
ಹೌದು.
ಮತ್ತ ಅವನ ತಾಯಿ ತಂದೆನ ಈಕೇನು ಕೇಳ್ತಾಳೆ?
ಏನ್ ಕೇಳ್ತಾಳು?
ಈಕೆ ಹೆಂಗ ಹುಟ್ಟಾಳ ಅನ್ನೋದು ಈಕಿಗೆ ಗೊತ್ತಿಲ್ಲ ಮಾಸ್ತರ್.
ಹಾ
ಆ ಪರಮಾತ್ಮನ ತಾಯಿ ತಂದೆ ವಿಷಯ ಕೇಳ್ತಾಳು.
ಹೌದು
ಪರಮಾತ್ಮಗ ತಾಯಿ ಇಲ್ಲ, ತಂದೆ ಇಲ್ಲ,
ಹೌದು.
ಜನನಿಲ್ಲ, ಮರನಿಲ್ಲ. ಬೆಂಕಿ ಹೋಗಿತ್ತನಂದ್ರ ಸುಡಾವಲ್ಲ, ಗಾಳಿಗೆ ಹಾರಿಸಿದ್ರ ಹಾರಾವಲ್ಲ, ನೀರಾಗ ಹೋಗಿದ್ರ ಮುಣಗವಲ್ಲ, ಕೈಯಾಗ ಹಿಡಿತಾನಂದ್ರ ಸಿಗಾವಲ್ಲ.
ಗಾಳಿ ಹಾರಿಸಿದ್ರ, ಹಾ ನೀರಾಗ ಹೋಗುದ್ರ, ಹಾ
ಅಂತ ನನ್ನ ಪರಮಾತ್ಮಗ ಏನು ಕೇಳ್ತಾಳು?
ಹಾ
ತಾಯಿ ಯಾರ ತಂದೆ ಯಾರ ಅಂತ ಕೇಳ್ತಾಳೆ.
ಹೌದು.
ಪರಮಾತ್ಮಗ ತಾಯಿ ಇಲ್ಲ ತಂದಿಲ್ಲ.
ಹಾ
ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರೆ ನನ್ನ ಪರಮಾತ್ಮ ತಾಯಿಗೆ ಏನ್ ಮಾಡ್ಯಾನು? ಅನ್ನ ಹಾಕ್ಯಾನ.
ಅನ್ನ ಹಾಕ್ಯಾನ. ನಾನು ಏನ್ ಹೇಳ್ತಾಳ?
ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಹಾಕ್ಯಾನ ಅಂತ ಅಂತ ಒಮ್ಮೆ ಈಗ ಅನ್ನಪೂರ್ಣೇಶ್ವರಿ ಅನ್ನ ಹಾಕ್ಯಳತ್ ಈಗ ಹೇಳ್ತಾಳ.
ಹಾ ಹಾ
ಸುಳ್ಳು ಸುಳ್ಳು ಹೇಳ್ತಾಳ ಪುರಾಣದಾಗಿನ ಮಾತು.
ಹಾ ಹೆಂಗ ತಮ್ಮ?
ಯಾಕಂದ್ರ ಅನ್ನಪೂರ್ಣೆಯಲ್ಲಿ ಅನ್ನ ಹಾಕಿಲ್ಲ.
ಅನ್ನಪೂರ್ಣ ನನ್ನ ಮನೆಗೆ ಹೋಗಿ
ಅನ್ನಪೂರ್ಣಾಗ ಸೊಕ್ಕ ಬರಂತಲೇ ಪರಮಾತ್ಮ ವಿಚಾರ ಮಾಡ್ತಾನ.
ಏನ್ ಮಾಡಿದ?
ಇಂಥ ಸೊಕ್ಕ ಈಕೆಯಲ್ಲಿ ಅನ್ನಪೂರ್ಣೆಯಲ್ಲಿ ಬಂದೈತಂದ ಬಳಕ ಈಕಿ ಹೆಂಗ ಭಿಕ್ಷಾ ನೀಡ್ತಾಳ ನೋಡೋ ಸಂಬಂಧ ಏನ್ ಮಾಡ್ತಾನ ಪರಮಾತ್ಮ ಹೋಗಿ ಬ್ರಹ್ಮಾಂಡ ಎಂಬ ಕಪಾಲಿ ಕೈಯಾಗಿ ಹಿಡ್ಕೊಂಡು ಭಿಕ್ಷಾಣದ ತಾಯಿ ಅಂತೇಳಿ ಬಾಗಲಾಗ ಹೋಗಿ ನಿಂತು.
ಹಾ ಏನ್ ಮಾಡಿದ? ಹೌದು.
ಅವಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡ್ರು?
ಅನ್ನಪೂರ್ಣಿ ಹಂಗ ನೀಡಾಕತ್ತಾಳುವ, ಅದೇನ ಬ್ರಹ್ಮಡವಿಗೆ ತುಂಬಿಲ್ಲ ಮಾಸ್ತರ್.
ಹಾ ಇನ್ನೂ ಆದ್ರು
ಇನ್ನೂ ಆದ್ರೂ ಅದು ತುಂಬಿಲ್ಲ. ಅದು ಯಾರು ನೀಡಿರ ತುಂಬತೈತಿ ಅದನ್ನು ಬಂದು ಹೇಳು ನನಗೆ ಮೊದಲು.
ನಿಮ್ಮ ಹೆಣ್ಣು ಮಕ್ಕಳು ಒಳಗ.
ನಿಮ್ಮ ಹೆಣ್ಣು ಮಕ್ಕಳ ಒಳಗ ಯಾರು ನೀಡಿರ ತುಂಬತೈತಿ ಅದು ಇನ್ನಾದ್ರೂ ತುಂಬಿಲ್ಲದ.
ಹಾ ಹೌದು.
ಈ ಕೇಳ್ತಾಳೆ, ಎಲ್ಲರಿಗೂ ಅನ್ನ ಹಾಕಿ ನಾನ ಅಂತ ಹೇಳ್ತಾಳು.
ಹೇಳ್ತಾಳ ಕರೆ, ಅದೇನಾಗಿಲ್ಲ.
ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ಯಾನ.
ಹೌದು.
ಮತ್ ಈಕೇನ ಹಾಕ್ತಾಳು ಮಣ್ಣ?
ಈಕೆ ಹಾಕಾಕ್ ಬರಂಗಿಲ್ಲ.
ಹಾಕಾಕ ಬರಂಗಿಲ್ಲ. ಈಕೆ ಪಾರ್ವತಿ ಏನ್ ಮಾಡ್ಲಿ ಒಂದು ದಿವಸ ಪರಮಾತ್ಮ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ
ಏನ್ ಮಾಡು? ಅನ್ನ ಹಾಕಿ ಬರ್ತಾನ.
ಅನ್ನ ಹಾಕ್ತಾನ ಅಂತ ಹೇಳ್ತಾನು. ಹೆಂಗ ಹಾಕಿ ಬರ್ತಾನ ನೋಡು ಸಂಬಂಧ ಏನ್ ಮಾಡ್ತಾಳು ಪಾರ್ವತಿ?
ಏನ್ ಮಾಡು?
ತನ್ನ ಕೊರಳಾಗಿಲ್ದಂತ ಗುಂಡಗಡಿಗೆ ಬಿಚ್ಚಿ ಕೈಯಾಗಿ ಹಿಡ್ಕೊಂಡು ಏನ್ ಮಾಡ್ತಾಳು?
ಹಾ
ಅದ್ರಾಗ ಒಂದು ಇರ್ಬಿ ಮುಚ್ಚಿಟ್ಕೊಂಡು ಬಿಡ್ತಾಳ ಮಾಸ್ತರ್.
ಹೆಂಗ ಹಾಕಿ ಬರ್ತಾನ ನೋಡ್ತಾನಂತ ಹೇಳಿ.
ಪರಮಾತ್ಮ ಹೇಳ್ತಾಳೆ, ನೀವು ಹೆಂಗ ಹಾಕಿ ಬರ್ತೀರಿ ನೋಡುನು, ಅನ್ನ ಹಾಕಿ ಬರೋಗತ್ತ ಹೇಳ್ತಾಳು.
ಹೌದು.
ಗುಂಡಗಡಿಗ್ಯಾಗ ಇರ್ಬಿ ಮುಚ್ಚಿಟ್ಕೊಂಡು ಬಿಟ್ಟಳು.
ಹಾ
ಅವಾಗ ನನ್ನ ಪರಮಾತ್ಮ ಏನ್ ಮಾಡ್ತಾನ?
ಏನ್ ಮಾಡುದು?
ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಮತ್ತೆ ತಿರುಗಿ ಬಂದ ನಿತ್ತ.
ಹೌದು.
ಅವಾಗ ಪಾರ್ವತಿ ಕೇಳ್ತಾಳ, ಅನ್ನ ಹಾಕಿ ಬಂದ್ರಿ ಆ ಪರಮಾತ್ಮ ಅಂತ ಕೇಳ್ತಾಳು.
ಏನಂತ? ಹಾ.
ಯಾಕ ಪಾರ್ವತಿ ಏನು ಹೊಸಾದ ಕೇಳತ್ತಿದಿಲ್ಲ ಇದನ್ನ ಅಂತ ಹೇಳ್ತಾನ ನಾವು.
ಹೌದು.
ಇಲ್ರಿ ನೀವು ಹಾಕಿ ಬಂದ್ರ ಹೇಳತ್ ಹೇಳ್ತಾಳ.
ಅವಾಗ ಏನ್ ಹೇಳ್ತಾರು?
ಏನಿಲ್ಲ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬಂದ ನಿಂದ ಏನ್ರ ಇದ್ರೆ ಹೇಳಂದವ್.
ಹೌದು.
ಅವಾಗ ಈಕೇನು ಮಾಡ್ತಾಳ?
ಏನ್ ಮಾಡಿರು?
ಈಕೆ ಮುಚ್ಚಿಟ್ಕೊಂಡ ಅನ್ನುವಂಥದ್ದೊಂದು ಗರ್ವ ಬಂದಿತ್ತಲ್ಲ ಮೈಶಿಬನಾಳ ವಿದ್ಯಾಗ.
ಹಾ.
ಏನು ಮಾಡ್ತಾಳ?
ಎಲ್ಲಾರು ಉಳಿದಿರ್ಬೇಕು ನೋಡ್ರಿ.
ಎಲ್ಲಾರ ಉಳಿದಿರ್ಬೇಕು ನೋಡ್ರಿ ಪರಮಾತ್ಮ ಅಂದಳು.
ಹೌದು.
ಎಲ್ಲಿ ಉಳ್ಯಾಕ ಮೇಲೆಲ್ಲ ಹುಚ್ಚು ಪಾರ್ವತಿ ಹೇಳ್ತಾಳ ನಾವು.
ಹಾ.
ಅವಾಗ ಏನ್ ಮಾಡ್ತಾಳ ಈಕೆ?
ಏನ್ ಮಾಡಿರು?
ತನ್ನ ಕೊಳ್ಳಾಗಿದ್ದಂತ ಗುಂಡಗಡಿಗೆ ತಗಡ್ದ ಪರಮಾತ್ಮನ ಮುಂದೆ ಹಿಡಿತಾಳು.
ಹೌದು.
ನೋಡಿಲ್ಲಿ ನಂದು ಹೆಂಗತಿ ಒಂದು ಉಳದತಿ, ನಾ ಏನ್ ಹೇಳ್ತಾನ ಅದನ್ನ ಕೇಳಂದಳು ಈಕೆ ಪಾರ್ವತಿ.
ಹಾ.
ಅವಾಗ ಪರಮಾತ್ಮ ಹೇಳ್ತಾನು, ಏ ಹುಚ್ಚು ಪಾರ್ವತಿ, ನಾ ಏನು ನೋಡ್ಲಿ, ನೀ ನೋಡ ಕಣ್ಣು ತರದಂದವು.
ಏನ್ ಹೇಳಿದ? ಮೊದಲ
ಮೊದಲು ನೀ ನೋಡ್, ನಾ ಏನ್ ನೋಡೋದು ಬೇಕಾಗಿಲ್ಲ, ನೀ ನೋಡಂದಳು.
ಅವಾಗ ಏನಾಗಿತ್ತು?
ಅವಾಗ ಏನ್ ಮಾಡ್ತಾಳ ಪಾರ್ವತಿ?
ಹಾ.
ಗುಂಡಗಡಿಗೆ ತೆಗೆದು ನೋಡ್ತಾಳು. ಆ ಗಿರಿ ಸುದಕ್ಕೆ ಸಕ್ಕರೆ ಹಳ ಹಿಡ್ದತ್ತು ಗುಂಡಗಡಿಗೆ. ಆಗ ಪರಮಾತ್ಮನ ಆಟ ಹಂಗತಿ, ಈಕೆ ಆಟ ಬೇರೆ ಐತಿ ಮಾಸ್ತರ್.
ಹೌದು. ಈಕೆ ಆಟ ಬೇರೆ.
ಯಾಕಂದ್ರೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ತಾನ ತಡಿ ಹಿಂಗ ಲೇಖೆ ಐತಿ.
ಹಾ.
ನಿಮ್ಮವ್ವ ಹಾಕ್ತಾಳ ತಡಿ ಯಾವ ಪುರಾಣದಾಗೂ ಲೇಖಿ ಇಲ್ಲ.
ಇಲ್ಲ.
ಯಾಕಂದ್ರೆ ಪರಮಾತ್ಮನ ಇರುವಿ ಎಂಬತ್ನಾಲ್ಕು ಲಕ್ಷ ಸರ್ವ ಸರ್ವಸವ ಅವದಾನು, ನಿತ್ಯ ಸಲ್ವವ ಅವದಾನ.
ಹಾ. ಹೌದು, ಪರಮಾತ್ಮ ಇಲ್ಲದ.
ಹೌದಲ್ವ? ಪರಮಾತ್ಮ ಇಲ್ಲದ ಒಂದು ಹುಲ್ಲು ಕಡ್ಡಿ ಸುದಿ ಕಳಿಗಾಡಕ ಮೇಲಿಲ್ಲ.
ಹಾ.
ಪರಮಾತ್ಮನ ಅನುತ್ರಣ ಕಾಷ್ಟದಲ್ಲಿ ತುಂಬಿ ತುಳಿಕಾಡುವಂತ ನನ್ನ ಪರಮಾತ್ಮನ ಅದಾನ.
ಹೌದು.
ಆದ್ರೆ ಇವರು ಒಂದಿನ ತಗದಿಲ್ಲ ಮಾಸ್ತರ್.
ಇಲ್ಲ.
ಈಕೆ ಹೆಂಗ ಮಾತಾಡ್ತಾಳು?
ಹೆಂಗ ತಳಪ
ಬರೇ ಇಲ್ಲಿದ ಮಾತಾಡೋದು.
ಇಲ್ಲಿ ಹೆಂಗ ತಮ್ಮ ಏನ್ ಹೇಳ್ರಿ ನೋಡಿದಲೋ?
ಆ ಇಂಥ ಹೋರಿ ಕತ್ತಿನ ಹೇಳೋದು ಮಾಸ್ತರ್ ಬರೀ ಹೊಳ್ಯಾಳಿ.
ಹೋರಿ ಕತ್ತಿ ಹೇಳುದು, ಕಡ್ಲಿ ಕಾಳದ್ ಹೇಳುದು.
ಹ್ಞೂ, ಅವ ಯಾವ ಕಡ್ಲಿ ಕಾಳು ತಿಂತಿದತ್ತ.
ಹಾ, ಸಂಡಾಸ ಮಾಡ್ತಿದತ್ತ.
ಇವ ಮಲ್ವನ ಹೋಗಿ ಹೇಳಿದತ್ತ ಅವಂಗ, ತಮ್ಮ ಯಾಕೋ ತಿನ್ನೋದರ ಮಾಡು ಮತ್ತ ಹೇಳುದರ ಮಾಡು ಅಂದತ್ತ.
ಏನಂತ? ಹಾ.
ಏ ಇಲ್ಲ, ನಾ ಅದನ್ನ ತಿನ್ನವು ನೋಡು ಅಂದತ್ತ ಅವ.
ಹೌದು.
ಯಾಕೋ ಅದು ದಾಮು ಬೀಳಾತತಿ, ತಿರುವಿ ಹಾಕೊಂಡತಿ ಇವ ಮಲ್ಲುವಣ್ಣ.
ಹೌದು.
ಹಿಂಗಾಗಿಲ್ಲ ದಗದ.
ಹಾ.
ಒಂದು ಟೈಮ್ದಾಗ ಏನಾಗಿತ್ತು ಮಾಸ್ತರ?
ಏನಾಗಿತ್ತು?
ಒಂದಾನೊಂದು ಟೈಮ್ದಾಗ ಒಬ್ಬ ಗೆಣಸಿನಕಾಯಿ ಇದ್ರಾಗ ಏನ್ ಮಾಡ್ತಿದ್ದ?
ಹಾ.
ಗೆಣಸಿನಕಾಯಿ ಹೊಲದಾಗ ಹೋಗಿ ಸಂಡಾಸ ಕೂತಿದ್ದವ.
ಹೌದು.
ಏ ಮಲ್ವಣ್ಣ ಅನ್ಬೇಡ, ಯಾಕಂದ್ರೆ ಹಿರಿ ಮನುಷ್ಯ ಅದಾನು.
ಹಾ.
ಆ ಸಣ್ಣ ಹುಡುಗ ಏನ್ ಮಾಡ್ತಿದ್ದ? ಸಂಡಾಸ ಕೂತಿದ್ದ.
ಹಾ.
ಅವಾಗ ನಾ ಹೋಗಿ ಭೇಟಿಯಾಗಿ ಏನ್ ಹೇಳಿನಿ, ಯಾಕೋ ತಮ್ಮ ಸಂಡಾಸ್ಕರ ಕೂತದಿ, ಗೆಣಸಿನಕಾಯಿಯರ ಬಾಯಾಗ ಹಿಡ್ದದಿ, ಬರೇ ತಿನ್ನೋದರ ಮಾಡು, ಬೇಕಾರೆ ಹೇಳುದರ ಮಾಡು ಅಂತ ಹೇಳಿನಿ.
ಏನ್ ಹೇಳಿದಪ್ಪ? ಹಾ. ಹಾ.
ಅದಕ್ಕೆ ಅವ ಏನಂದ, ಏ ಮಗನ ನಾ ಹಚ್ಕೊಂತ ನಾವು ನೋಡಿ, ನೀ ಯಾವ ನಾನು ಕೇಳಾವ ಅಂದವ್.
ಏನಂದ?
ಹಂಗೆ ಇವ್ರು ಹಚ್ಕೊಂತ ಅವ್ರ ಇವ್ರಿಗೆ ಏನು ಮಾಡಾಕ ಬರಂಗಿಲ್ಲ.
ಮಾಡಕ್ ಬರಂಗಿಲ್ಲ, ಬರೀ ಅದ್ರಾಗ ಹೋಗ್ಬೇಡ್ರಿ ಇಬ್ರು ಕೂಡಿ.
ನಡಿ.
ಹಾ.
ಏ ಶಕ್ತಿ ನೋಡ್ಶಾನೀಶ್ವರ ಸೃಷ್ಟಿಗವನೇ ಅಧಿಕಾರ. ಏ ಸೃಷ್ಟಿ ನುಡ್ಶಾನೀಶ್ವರ ಸೃಷ್ಟಿಗವನೇ ಅಧಿಕಾರ.
ಅಧಿಕಾರ
ನೋಡ ಮಂದಳನಾಥ ತಯ್ಯಾರ ಎಂಗಳಿಗೋರ ಮತ್ತೊಮ್ಮೆ ಕೇಳ ಎಂಗಳಿಗೋರ ಮೇಲ ಮಲೇಶ ಹೆಂಗ ಸಗ್ಗಿ
ಹೆಂಗಳ ಗೋರ ಮೇಗೆಲ ಹೆಂಗಳ ಗೋರ ಮೇಗೆಲ ಮಲ್ಲಶ ಹಿಂಗ ಸಖಿ ಹೇಳಣ ಸಲ
ಹೆಂಗ ಸಗ್ಗಿ ಹೇಳಣ ಸಲ.
ಅಸಲ ಈಗೊಂದು ಬೇರೆ ತಂದಳ ತಮ್ಮ ತಂಗಿ.
ಹಾ, ಏನಂತ ಹೇಳ್ತಾರೋ?
ಆಗು ಇಲ್ಲತ್ತ ಈಗೂ ಇಲ್ಲತ್ತ.
ಆಗೂ ಇಲ್ಲ ಈಗೂ ಇಲ್ಲ.
ಸುಳ್ಳ ಯಾಕೆ ಹೇಳ್ತಿ?
ಸುಳ್ಳ ಯಾಕ ಹೇಳ್ತಿ?
ನಿರಾಕಾರ ನೀರು ಗುಣದ ಆಚೆ ಕಡೆ ಇದ್ದಾಳ ಆದಿಶಕ್ತಿ.
ನಿರಾಕಾರ ನಿರ್ಗುಣದ ಆಚ ಕಡೆ ಯುದ್ಧ ಆದಿಶಕ್ತಿ ಅಂತ ಹೇಳ್ತಾಳ.
ಹೌದು,
ಆದ್ರೆ ಇವ್ರು ಆದಿಶಕ್ತಿ ಇದ್ದಳತ್ತ ಅವಾಗ.
ಅವಾಗಿದ್ರತ್ತ ಆಚೆ ಕಡೆ ನೀ ಬಾ ಅಂತ ಹೇಳ್ತಾಳ ನಮಗ.
ಆಚೆ ಕಡೆ ಇದ್ರ ನೀವ ಅಂತ ಹೇಳ್ತಾಳು.
ಹಾ,
ಅದಕ್ಕೇನಂದಾರ್ರಿ ಮಾಸ್ತರ?
ಏನಂದಾರ ತಮ್ಮ?
ಇನ್ನೊಂದು ಮಾತು ಕೇಳ್ತಾಳು, ಭಾಳ ಚಂದ ಕೇಳ್ತಾಳ.
ಹಾ, ಹೆಂಗಪ್ಪ?
ಯಾಕಂದ್ರ ನಂದಿದ ನಾ ಹೇಳಿನಿ,
ಹೌದು.
ಬಸವನಗ ಮೂರು ಕೋಡದಾವ, ಇನ್ನೊಂದು ಕೋಡಿ ಏನಾಗಿ ಉಳ್ದತಿ ಅಂತ ಇಟ್ಟ ಕೇಳ್ಯಾಳಾಕೆ ನಾನು.
ಹಾ ಹಾ,
ಅಂತ ಕಾರುಣ್ಯಾಗ ಕೋಡಿಗೆ ಬಲಿ ಹಾಕ್ತಾರತ್ತ ಆಕೆನ ಕೇಳಿಲ್ಲನ?
ಇಲ್ಲ
ನಾ ಏನ ಕೇಳಿ ನೆನಕೇನ?
ಇಲ್ಲ,
ಮತ್ತ ಅದನ್ನ ಕೇಳಿ ಹೋಗ್ಕಾಳಿಕ ಮಾಂಡ
ಮಾಂಡ ಇದ್ರದ.
ನೋಡು. ಕೇಳಿದ ಹೇಳ ಮೊದಲ.
ಹಾ
ಆ ಕೇಳಲಾರ್ದ ನಿನಗೆ ಏನು ಬರ್ತೈತೆ ಅದನ್ನ ಹೇಳಿ ಕಡೆಯಕ್ಕಾಗಿ ಹೋಗಬೇಡ.
ಹಾ,
ನಾ ಏನು ಕೇಳಿದ್ನಿ, ನೀ ಏನು ಕೇಳಿದಿ?
ಹೌದು.
ಬಸವನಗ ಮೂರು ಕೋಡಿದ್ದು ಒಂದೊಂದು ಕೋಡಿ ಏನಾಗಿ ಉಳ್ದತಿ ಇಟ್ಟ ಕೇಳಿದಿ.
ಹಾ,
ಮತ್ತ ಆ ಕೋಡಿಗೆ ಯಾಕೆ ಬಲಿ ಹಾಕ್ತಾರಂತ ಕೇಳ್ರಿ, ಅದ್ ನಿನ್ ಹೇಳಾಕ ಬರ್ತಿರ್ಕಿಲ್ಲ ನಮಗೇನು.
ಹೌದು.
ಅದನ್ನ ನಾವು ಕೇಳಿಲ್ಲ, ಹಾಕಿ ನಾನು ಕೇಳಿಲ್ಲ, ತಾನ ಹೇಳಿ ಹೊಂಟಾಳ ಹುಟ್ಟಿಸ್ಕೊಂಡ.
ಹಾ, ಹೌದು
ಆದ್ರೆ ನೀ ಏನು ಕೇಳಿದಿ? ಮೂರು ಕೋಡದಾಗ ಒಂದು ಕೋಡಿ ಏನಾಗಿ ಉಳ್ದೈತಿ ಅಂತ ಕೇಳಿದಿ.
ಹೌದು.
ನಂದಿ ಕೋಲಾಗಿ ಉಳ್ದೈತೆ ಅಂತೇಳಿ ನಾ ಪುರಾಣ ಕೊಡ್ತೇನೆ.
ಹಾ,
ಮತ್ತ ಹುಟ್ಟಾಗಿ ಉಳ್ದೈತೆ ಅಂತೇಳಿ ನೀ ಯಾವ ಪುರಾಣದಾಗ ತಂದು ಕೊಡ್ತಿ ತೋರಿಸು ನನಗೆ.
ನಿಂದ ಯಾವ ಪುರಾಣದಾಗ ಐತಿ?
ಯಾಕಂದ್ರ ಆ ಹುಟ್ಟಾಗಿ ಉಳ್ದೈತೆ ಅಂತೇಳಿ ನೀ ಹೇಳ್ತಿ, ನಂದಿ ಕೋಲಾಗಿ ಉಳ್ದತ್ತಿ ಜಗದಾಗ ತಳಿ ನಾ ನಿನಗೆ ಪುರಾಣ ತೋರಿಸ್ತಾನ.
ಹಾ, ಹೌದು.
ಆದ್ರೆ ಹುಟ್ಟಾಗಿ ಉಳ್ದೈತೆ ನೀ ತೋರಿಸಿದಂದ್ರ ಅಟ್ಟ ಹೋದ ನೀ.
ಆ ಹುಟ್ಟಾಗಬೇಕಾದ್ರೆ ಈಗ ಸದ್ಯ ಎತ್ತುಗಳಿಗೆ ಬಳೆ ಹಾಕಬಾರ್ದಾಗಿತ್ತು.
ಹೌದೌದು, ಕರೆ ಐತ್ಲ ಮಾಸ್ತರ.
ಹೌದಿಲ್ರಿ? ಬಳೆ ಹಾಕ್ತಾರ ಈಗ ಸದ್ಯ ಕೋಡಿಗೆ, ಕೋಡಿಗೆ ಬಳೆ ಹಾಕ್ತಾರ ಮ್ಯಾಲ.
ಆ ಬಲಿ ಹಾಕ್ತಾರು, ಆ ಬಲಿದ ಹೇಳಿ ಹೋಗ್ತಾಳ ಆಕೆ.
ಆ ಬಳೆ ಹಾಕಬಾರ್ದಾಗಿತ್ತು ಹಂಗಾದ್ರ ನಿನ್ನ ಹುಟ್ಟಾಗಿದ್ರ ಅದು.
ಹ್ಞೂ ಹ್ಞೂ ಹೌದು.
ಅದ ಬಳಿ ಯಾಕೆ ಹಾಕ್ತಾರು ಬಸವಣ್ಣಪ್ಪಗೂ ಹೋಯ್ತು ಈಗ ಅದ.
ಯಾಕ ಕೋಡ್ ಮುರಿದ ಬಿದ್ದಿತ್ತಲ್ಲ ಅಲ್ಲಿ, ಕೋಡ್ ಮುರಿದು ಬಿದ್ದಿತ್ತು.
ಹೌದು.
ಅದನ್ನ ತೆಗೆಯುವಾಗ ಮತ್ತ ಅದನ್ನ ಹೆಂಗ ತಕ್ಕೊಂಡ್ ನಾವು ಅದು ಬೇಕಾಗೈತಿ ನನಗ.
ಹಾ ಹಾ
ಆ ಕೋಡ ಬಳಿ ತೆಗಿತ್ನ್ಯಾಗ ಮುರಿತತ್ ಹೇಳಿದ್ ನೀನ.
ಹೌದು.
ಆಕೆ ಹೇಳ ಸ್ವತಃ ಅದು ಕೋಡ ಮುರಿದೈತಿ, ಅದನ್ನ ತೆಗೆಯುವಾಗ ಅದ ಹುಟ್ಟಾಗಿ ಉಳ್ದೈತಿ ಅಂತ ಹೇಳ್ತಾಳ.
ಹಾ ಹೌದು. ಹೌದು, ಕಾರುಣ್ಯಾಗ ಹೊಣ್ಣು ಹೊಣ್ಣಗೆ ಅಂತ ಹೇಳಿ ಇಡ್ತಾರ ನೋಡು, ಅದು ಹೊಣಗಿದನ ಮಾಡಿದ ಆಟ ಅದು.
ಹಾ ಹಾ ಐತಿ.
ಈಗ ಹೇಳುದು ತಮ್ಮ.
ಈ ಕೇಳೋದು ಬ್ಯಾರೆ ಐತಿ, ಅದು ಕೇಳೋದ ಬ್ಯಾರೆ ಐತಿ.
ಹಾ
ನಂದಿ ಕೋಲಾಗಿ ಉಳ್ದೈತಿ ಅಂತ ನಾ ಪುರಾಣ ಕೊಡ್ತನು, ಹುಟ್ಟಾಗಿ ಉಳ್ದೈತಿ ಅಂತ ನೀ ತೋರ್ಸ ನನಗ.
ಹಾ
ನೋಡೋಣ ಏನಂತ ತೋರಿಸ್ತಾಳು.
ಹುಟ್ಟಾಗ ಏನ ಗಂಗಾಳದಾಗ ಉಳ್ದೈತೋ ಕೋಡ.
ಮತ್ತ ಏನಂತ ಕೇಳ್ತಾಳ ಮಾಸ್ತರ, ಎಲ್ಲಮ್ಮ ರೇಣುಕಾಗಿ ಹುಟ್ಟಬೇಕಾದ್ರ ಪರಶುರಾಮ ಎಲ್ಲಮ್ಮನ ಮನ್ಯಾಗ ಹೋಗಿ ರೇಣುಕಾನ್ ರುಂಡ ಹೊಡೆದಾನು, ಹಿಂಗಾಗೈತಿ ದಗದ.
ಏನ್ ಕೇಳ್ತಾರು? ಹಾ ಹೌದು. ಹಾ
ಅದ್ರ ಸಂಬಂಧ ರೇಣುಕಾ ಎಲ್ಲಮ್ಮ ಅಂದಾರು ಜಮದಗ್ನಿ ಅಂತ ಹೇಳ್ತಾ ಹೇಳಿನ.
ಹೌದಾ?
ಹೇಳಂತ್ಲೆ ಏನಂತಾಳ ಆಕೆ?
ಇಬ್ಬರು ಮಂದಿ ಹೇಳಿಲ್ಲ ನೀ.
ಏನು ಇಬ್ರು ಮಂದಿ ಹೇಳಿದ್ಲ, ನಿಂದ್ಯಾವ ಪುರಾಣ ಐತಿ ಅಂತ ಹೇಳ್ತಾಳ ಆಕೆ.
ಹಾ ನಿನಗ ಕನಸು ಬಿದ್ದೈತಿ ತಂಗಿ.
ಆದ್ರ ರೇಣುಕಾ ಎಲ್ಲಮ್ಮ ಚರಿತ್ರೆ ಓದಿ ನೋಡಿ ನೀ, ಅದ್ರಾಗ ತಿಳಿತೈತಿ ನಿನಗ.
ಹಾ
ರೇಣುಕಾ ಎಲ್ಲಮ್ಮನ ಚರಿತ್ರೆದಾಗ ಇದು ಬರ್ದೈತಿ, ನಾ ಹೇಳಿದ ಉತ್ತರ ಇಲ್ಲಿ ಐತಿ.
ಹಾ
ಮತ್ ನಿಂದ ಏನ್ರ ಇತ್ತಂದ್ರ ಬ್ಯಾರೆ ಹೇಳ್ಬೇಕಾಗಿತ್ತಲ್ಲ.
ಹೇಳ್ಬೇಕಲ್ಲ, ಹೇಳಂಗಿಲ್ಲ.
ಹೇಳ್ತಾಳನ? ಆ ಹೇಳಕ್ಕೆ ಅಲ್ಲಿಕ್ಕಿ ಬರೇ ಕೇಳ್ಕೊತ ಹೋಗಕ್ಕೆ.
ಹೌದು. ಹಾ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಆಡಿಸ್ರತ್ ಹೇಳ್ತಾಳ.
ಓ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಆಡ್ಸ್ಯಾಳತ,
ಹಾ
ನಾ ದೊಡ್ಡ ಕೆದನಿ ಕೂಸನ ಮಾಡಿ ಆಡ್ಸೇನಿ ಅಂತ ಇವ್ರನ್ನ ಮೂರು ಮಂದಿನ ಹಾಕೊಂಡು ಅಂತ ಹೇಳ್ತಾಳಕ್ಕೆ ಒಂದು ಕೋಲೆದಾಗ.
ಹೌದು. ಹಾ ಹೌದು.
ನಮ್ಮನ್ನ ಮೂರು ಮಂದಿನ ಒಂದು ಕೋಲೆದಾಗ ಹಾಕ್ತಾಳತ್ತ,
ಹಾ ನಾನು ಸೀರೆ ಕಡಿ ಉಡಿಸಿ ಒಳಗೆ ಹಾಕ್ತಾರತ್ ನನ್ನ ನಿನ್ನ ಕೂಡಿಸಿ.
ಸೀರೆ ಉಡಿಸಿ ಒಳಗೆ ಹಾಕ್ತಾರತ್ತ. ನಾವು ಒಂದು ಹಡದು ತೋರ್ಸ್ಬೇಕತ್ತ ಈಕಿಗೆ
ಹಾ
ಅಂತ ಹೇಳ್ತಾಳಕ್ಕೆ.
ಹೇಳ್ತಾಳು, ಇವರು ಮೂರು ಮಂದಿನ ಸೀರೆ ಉಡಿಸಿ ಕಳ್ಸುಲ್ಲ ಒಳಗ.
ನಮ್ಮನ್ನ ಇಬ್ಬರನ್ನ ಕಳಿಸ್ತಾನಂತ ಆಕೆ ಹೇಳ್ಯಾಳ.
ಹಾ
ನಾವು ಮೂರು ಮಂದಿನ ಕಳ್ಸುನು ಒಂದು ಕೋಲೆದಾಗ.
ಹೌದು, ಇನ್ನೊಬ್ರದಾರ ಅವ್ರು ಸೀರೆ ಉಡಿಸಿ.
ಹ್ಞೂ ಇನ್ನಾಬ್ರು ಏನದಾರಲ್ಲ ಅವ್ರನ್ನೂ ಸೀರೆ ಉಡಿಸಿ ಒಂದು ಕೋಲೆದಾಗ ಕಳ್ಸುನು, ನೋಡುನು ಇವರು ಹಾಡು ತೋರಿಸ್ತಾರನ.
ಹಾ
ಹಾಕತ್ತೆ ನಂಗ ಹಂಗೇನು ಆಗಂಗಿಲ್ಲ.
ಆಗುದಿಲ್ಲ. ಹಾ
ಯಾಕಂದ್ರ ಕೇಳಕ್ಕೂ ಒಂದು ಲಿಮಿಟ್ ಐತಿ, ಹೇಳಕ್ಕೂ ಒಂದು ಲಿಮಿಟ್ ಐತಿ.
ಹೌದು
ಯಾಕಂದ್ರ ಗಂಡಿನಿಂದ ಗಂಡ ಯಾರು ಹುಟ್ಟ್ಯಾರ ಅಂತ ಕೇಳ್ತಾಳ.
ಹೌದು.
ಪರಮಾತ್ಮ ಈ ಜಗಾಲ ಹುಟ್ಟಿಸ್ಬೇಕಾದ್ರೆ ಹೆಂಗ್ಯಾಂಗ ಹುಡ್ಸ್ಯಾನು, ಏನೇನಾಗೈತೆ ಅನ್ನುವಂಥದ್ದು ಹೇಳೋನು ಮಾಸ್ತರ.
ಹೌದು. ಹಾ ಹಾ
ನಡಿಲಿ ಒಂದಿಟ. ಏ ಗುರು ಮಾರ್ಗದ ಲೀಲಾ ಹಿರಿಯರ್ ಬಲ್ಲಾರು ಕೇಳ ಪರಬರಾತ್ರಿ ಅದು ಗುರು ಕೀಲ.
ಬಲ್ಲಾರು ಏ ಗುರುಕೇಲ
ಮತ್ತೊಮ್ಮೆ ಕೇಳ ಪರವಾರಾತ್ರಿ ಅದು ಗುರುಕೇನ.
ಪರಮರಾತ್ರಿ ಗುರು
ಹೆಚ್ಚ ಕಡಿಮೆ ಅನ್ನಬಾರದು ಅಂದರ
ಶಕ್ತಿ ಸಂಬಳ ಸರಿಯಲ್ಲ. ಜಿಯ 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 ಜಿಯ.